ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಥರ ಟ್ರೆಂಡಿಂಗ್ ಫ್ರಾಕ್ಗಳನ್ನ ಸ್ಟಿಚ್ ಮಾಡೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ವರ್ಷದ ಮಗುಗೆ ಈ ಫ್ರಾಕ್ನ ಸ್ಟಿಚ್ ಮಾಡಿರೋದು, ಅದರಲ್ಲೂ ಒಂದೇ ಒಂದು ಬ್ಲೌಸ್ ಪೀಸಲ್ಲಿ ಒಂದೇ ಒಂದು ರೂಪಾಯಿ ಕೂಡ ಖರ್ಚು ಮಾಡಿಲ್ಲ. ಒಳಗಡೆಗೆ ಹಾಕೋ ಲೈನಿಂಗ್ ಆಗಿರ್ಬೋದು, ಮತ್ತು ಈ ಮೇನ್ ಫ್ಯಾಬ್ರಿಕ್ ಆಗಿರ್ಬೋದು. ಒಂದು ರೀತಿ ಹೇಳೋದಾದ್ರೆ ಈಗ ಕಾಂಟ್ರಾಸ್ಟ್ ಬ್ಲೌಸ್ಗಳೇ ಟ್ರೆಂಡಿಂಗ್ ಆಗಿರೋದ್ರಿಂದ ಸ್ಯಾರಿಲಿ ಬರುವಂಥ ಬ್ಲೌಸ್ ಪೀಸು ಕೆಲವು ಸಲ ನಾವು ಯೂಸ್ ಮಾಡೋದೇ ಇಲ್ಲ ನೋಡಿ. ಅದೇ ರೀತಿನೇ ಈ ಬ್ಲೌಸ್ ಪೀಸ್ ಕೂಡ ಅಷ್ಟೇನೆ. ಮತ್ತೆ ಒಂದೇ ಥರ ಕಲರ್ದು 2-3 ಬ್ಲೌಸ್ ಇರುತ್ತೆ, ಆಗೇನು ಮಾಡ್ತೀವಿ, ಅದನ್ನು ಸ್ಟಿಚ್ ಮಾಡ್ಕೊಳ್ಳೋದಿಕ್ಕೆ ಹೋಗಲ್ಲ. ಅದೇ ಥರನೇ ಈ ಒಂದು ಬಾರ್ಡರ್ ಬ್ಲೌಸ್ ಪೀಸಿಂದ ಈ ಥರ ಫ್ರಾಕ್ನ ಸ್ಟಿಚ್ ಮಾಡಿದ್ದೀನಿ. ಅರ್ಧ ಗಂಟೆಲಿ ಈ ಫ್ರಾಕ್ ರೆಡಿ ಆಗಿಬಿಡುತ್ತೆ. ನಾವು ದುಡ್ಡು ಕೊಟ್ಟು ತಗೊಳ್ತೀವಿ ಅಂದರೆ ಕಡಿಮೆ ಅಂದರೂ 600 ರೂಪಾಯಿಂದ 800 ರೂಪಾಯಿ ಅಂತೂ ಇದ್ದೇ ಇರುತ್ತೆ. ವೇಸ್ಟ್ ಪೀಸ್ ಇದ್ದರೆ, ನಾವು ಟೈಲರ್ ಆಗಿದ್ದರೆ ಎಷ್ಟು ದುಡ್ಡು ಉಳಿತಾಯ ಮಾಡ್ಬೋದು ನೋಡಿ ಅಲ್ವಾ? ಈ ಥರ ಬ್ಲೌಸ್ ಪೀಸ್ ಏನಾದರೂ ನೀವು ಇಟ್ಕೊಂಡಿದ್ರೆ, ನಿಮ್ಮ ಮನೆಯಲ್ಲೂ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಈ ಥರ ಫ್ರಾಕ್ನ ಸ್ಟಿಚ್ ಮಾಡಿ ಹಾಕಿ. ಕಟಿಂಗ್ ಕೂಡ ತುಂಬಾ ಈಸಿ, ಸ್ಟಿಚಿಂಗ್ ಮೆಥಡ್ ಕೂಡ ತುಂಬಾ ಈಸಿ. ಬನ್ನಿ ಇವಾಗ ತೋರಿಸ್ತೀನಿ. ಹಾಗೇನೆ ನಮ್ಮ ಪಾಪುಗೆ ನಾನು ಈ ಫ್ರಾಕ್ನ ಸ್ಟಿಚ್ ಮಾಡಿರೋದು, ಬಾಡಿ ಮೆಜರ್ಮೆಂಟ್ ಕೂಡ ಹೇಗೆ ತಗೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎದೆಯ ಸುತ್ತಳತೆ, ಹಾಗೆ ಸೊಂಟದ ಸುತ್ತಳತೆ ಮತ್ತೆ ಪೂರ್ತಿ ಉದ್ದ ನೋಡಿ. ಈ ಥರ ಭುಜದಿಂದ ಕಾಲ್ ತನಕ ಪೂರ್ತಿ ಉದ್ದ ತಗೋಬೇಕು. ಸೊಂಟದ ಸುತ್ತಳತೆ ಮತ್ತೆ ಭುಜ, ಹಾಗೆ ಕತ್ತಿನ ಅಗಲ, ಉದ್ದ ಇದೆಲ್ಲನೂ ಕೂಡ ಮೆಜರ್ಮೆಂಟ್ ನೋಡ್ಕೋಬೇಕು. ಪುಟ್ಟ ಮಕ್ಕಳು ಹಾಗೆ ಒಂದು ಕಡೆ ನಿಲ್ಲೋದಿಲ್ಲ. ಈಗ ನಮ್ಮ ಇಶುಮಾದು ಮೆಜರ್ಮೆಂಟ್ ಎಲ್ಲ ತಗೊಂಡಾಯ್ತು. ಇವಳಿಗೀಗಿನ 10 ತಿಂಗಳು, 1 ವರ್ಷ 1.5 ವರ್ಷ ತನಕನೂ ಈ ಫ್ರಾಕ್ನ ಯೂಸ್ ಮಾಡ್ಬೋದು. ಒಳಗಡೆ ಎಲ್ಲ ಸ್ವಲ್ಪ ಕಚ್ಚಾ ಜಾಸ್ತಿ ಬಿಟ್ಟು ಲೆಂತ್ ಎಲ್ಲ ಕರೆಕ್ಟಾಗಿ ತಗೊಂಡು ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ಥರದ್ದು ಒಂದು ಬ್ಲೌಸ್ ಪೀಸು ಸುಮಾರು 80 ಸೆಂಟಿಮೀಟರ್ ಇದೆ. ಸೀರೆ ಪನ್ನ ಆದರೆ ಸ್ವಲ್ಪ ಉದ್ದ ಜಾಸ್ತಿ ಇರುತ್ತೆ, ಹಾಗಾಗಿ ಅಗಲ ಕಡಿಮೆ ಇದ್ರೂ ಕೂಡ ಚೆನ್ನಾಗಿರುತ್ತೆ. ಮತ್ತೆ ಇದು ಒಳಗಡೆ ಲೈನಿಂಗ್ ಕೊಡೋದಕ್ಕೆ ಅಂತ ಹೇಳಿ ಈ ಪೀಸ್ನ ಇಟ್ಟಿದ್ದೀನಿ. ಇದನ್ನು ಒಂದು ಸ್ಯಾರಿ ಪೀಸೇನೆ, ಫ್ರಾಕ್ ಹೊಲ್ದು ಸ್ವಲ್ಪ ಉಳಿದಿದಂಥ ಬಟ್ಟೆ ಅದನ್ನೇ ಒಳಗಡೆ ಲೈನಿಂಗ್ ಆಗಿ ಹಾಕ್ತಾ ಇದ್ದೀನಿ. ನಮ್ಮ ಇಶುಮಾದು ಮೆಜರ್ಮೆಂಟ್ ನೋಡಿ ಈ ಥರ ಇದೆ. ನಿಮ್ಮ ಪಾಪುಗೆ 1 ವರ್ಷ ಅಥವಾ 1 ವರ್ಷದ ಮೇಲೆ 2 ತಿಂಗಳು ಇಷ್ಟು ಏಜ್ ಇರೋ ಮಕ್ಳಿಗೂ ಕೂಡ ಈ ಮೆಜರ್ಮೆಂಟ್ ಯೂಸ್ ಆಗುತ್ತೆ. ನೀವು ಇದೇ ಮೆಜರ್ಮೆಂಟಲ್ಲಿ ಈ ಥರದೊಂದು ಫ್ರಾಕ್ನ ಸ್ಟಿಚ್ ಮಾಡ್ಬೋದು. ಇದಕ್ಕೆ 1 ಮೀಟರ್ ಲೈನಿಂಗ್ ಸಾಕಾಗತ್ತೆ. ಅರ್ಧ ಮೀಟ್ರು ಕೆಳಗಡೆ ಸ್ಕರ್ಟ್ಗೆ, ಇನ್ನು ಅರ್ಧ ಮೀಟ್ರು ಮೇಲ್ಗಡೆ ಬಾಡಿ ಪೋರ್ಷನ್ಗೆ. ಈಗ ನೋಡಿ ಈ ಥರ ಡಬಲ್ ಫೋಲ್ಡಿಂಗಲ್ಲಿ ಹಾಕೊಂಡಿದ್ದೀನಿ. ಕೆಳಗಡೆ ಲೆವೆಲ್ಗೋಸ್ಕರ ಮೊದಲು ಲೈನ್ ಹಾಕೊಂಡು ಕಟ್ ಮಾಡಿಕೊಂಡು ಈಗ ಮತ್ತೆ ಅರ್ಧ ಇಂಚ್ಗೆ ಲೈನ್ ಹಾಕೋತಾ ಇದ್ದೀನಿ ಅಟ್ಯಾಚಿಂಗಿಗೋಸ್ಕರ. ಈಗ ಪೂರ್ತಿ ಉದ್ದ ಮತ್ತು ಸೊಂಟದ ಅಗಲ, ಸೊಂಟದ ಸುತ್ತಳತೆ ಇದನ್ನ 4 ಭಾಗ ಡಿವೈಡ್ ಮಾಡ್ಕೋಬೇಕು. ಪೂರ್ತಿ ಉದ್ದ 7 ಇಂಚಿದೆ, ಅಂದರೆ ಬಾಡಿಯ ಪೂರ್ತಿ ಉದ್ದ 7 ಇಂಚಿದೆ. ಕೆಳಗಡೆ ಅರ್ಧ ಇಂಚ್ ತಗೊಂಡಿದ್ವಿ, ಮೇಲ್ಗಡೆ ಅರ್ಧ ಇಂಚ್ ತಗೋಬೇಕು. ಅಂದರೆ ಟೋಟಲ್ 8 ಇಂಚ್ ತಗೋಬೇಕು. ಕೆಳಗೆ ಅರ್ಧ ಇಂಚ್ ಹೋದರೆ ಈಗ ಮೇಲ್ಗಡೆ 7.5 ತಗೊಂಡಿದ್ದೀನಿ. ಹಾಗೆ ಎದೆಯ ಸುತ್ತಳತೆ 18 ಇದೆ, ಅದನ್ನು 4 ಭಾಗ ಮಾಡ್ಕೋಬೇಕು. 18ರಲ್ಲಿ ಅರ್ಧ ಮಾಡಿದ್ರೆ 9, 9ರಲ್ಲಿ ಅರ್ಧ ಮಾಡಿದ್ರೆ 4.5. ಯಾವಾಗಲೂ ಅಷ್ಟೇ ಬಾಡಿ ಮೆಷರ್ಮೆಂಟ್ ತೊಗೊಂಡ್ರೆ ನೀವು ಅರ್ಧ ಇಂಚ್ ಎಕ್ಸ್ಟ್ರಾನೇ ಇಟ್ಕೊಳ್ಳಿ. ಹಾಗಾಗಿ ನಾನಿಲ್ಲಿ 5 ಅಂತ ತಗೋತಾ ಇದ್ದೀನಿ. 5 ಕಚ್ಚಾಗೋಸ್ಕರ ಪ್ಲಸ್ 2 ಇಂಚು ಆ್ಯಡ್ ಮಾಡಿಕೊಂಡು 7 ಇಂಚನ್ನು ನಾನು ಎದೆಯ ಸುತ್ತಳತೆ ಚೆಸ್ಟ್ ಮೆಷರ್ಮೆಂಟ್ನ ಇಲ್ಲಿ ತಗೊಂಡಿದ್ದೀನಿ. ನೋಡಿ, ಅದೇ ಪ್ರಕಾರ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕೋತಾ ಇದ್ದೀನಿ. ಸೊಂಟದ ಸುತ್ತಳತೆ 16 ಬಂದಿದೆ, ಅದನ್ನು ಕೂಡ 4 ಭಾಗ ಮಾಡ್ಕೋಬೇಕು. 16ನ್ನ 2 ಭಾಗ ಮಾಡಿದ್ರೆ 8 ಆಗುತ್ತೆ. 8ರಲ್ಲಿ ಅರ್ಧ 4, 4ಕ್ಕೆ ನಾವು ಪ್ಲಸ್ ಅರ್ಧ ಸೇರಿಸ್ಕೋಬೇಕು. ಹಾಗಾಗಿ 4.5 ಮಾರ್ಕ್ ಮಾಡ್ಕೊಂಡಿದ್ದೀನಿ. ಲೈನ್ ಸ್ವಲ್ಪ ಕ್ರಾಸಾಗೇನೆ ಹಾಕೊಂಡಿದ್ದೀನಿ. ಕಚ್ಚಾ 2 ಇಂಚನ್ನ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಈ ಥರನೇ ಮಾರ್ಕ್ ಮಾಡ್ಕೋಬೇಕು. ನಾವು ಬಟ್ಟೆ ಮೆಜರ್ಮೆಂಟ್ ಇದ್ದರೆ ಕರೆಕ್ಟಾಗಿ ಅದು ಹೇಗಿದೆಯೋ ಹಾಗೆ, ಯಾಕಂದರೆ ನಾವು ಬಟ್ಟೆನ ಯೂಸ್ ಮಾಡಿರ್ತೀವಿ, ಅದು ಎಕ್ಸ್ಪೆಂಡ್ ಆಗಿರುತ್ತೆ. ಆದರೆ ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ನಾವು ತೊಗೊಳ್ಳೇಬೇಕಾಗತ್ತೆ. ಈಗ ನೋಡಿ, ಕತ್ತಿನ ಅಗಲ 2 ಇಂಚು ತೊಗೊಂಡಿದ್ದೀನಿ. ಮಕ್ಕಳಿಗೆ ಡೀಪ್ ಕಡಿಮೆ ಇರೋದ್ರಿಂದ, ಅಂದರೆ ಕತ್ತಿನ ಉದ್ದ ಡೀಪ್ ಲೆಂತನ್ನು ನಾವು ಕಡಿಮೆ ತಗೊಳ್ಳೋದ್ರಿಂದ ಕತ್ತಿನ ಅಗಲ ಸ್ವಲ್ಪ ಜಾಸ್ತಿ ತಗೋಬೋದು. 2 ಇಂಚು ತೊಗೊಂಡ್ರು ಕೂಡ ಏನು ಶೋಲ್ಡರ್ ಜಾರೋದಿಲ್ಲ. ಹಾಗೆ ಭುಜ 9 ಇಂಚು ಬಂದಿದೆ. 9ನ್ನ 4 ಭಾಗ ಮಾಡ್ಕೋಬೇಕು. 9ರಲ್ಲಿ ಅರ್ಧ 4.5 ಬರುತ್ತೆ, 4.5ರಲ್ಲಿ ಅರ್ಧ 2.25 ಬರುತ್ತೆ. ಅದಕ್ಕೆ ಪ್ಲಸ್ ಅರ್ಧ ಸೇರಿಸ್ಕೊಂಡು 2.75 ಅಥವಾ 3 ಇಂಚು ಕೂಡ ತಗೋಬೋದು. ನಾನಿಲ್ಲಿ 2.75 ತಗೊಂಡಿದ್ದೀನಿ ಕರೆಕ್ಟಾಗಿ. ಮತ್ತು ಕತ್ತಿನ ಅಗಲ 2, ಟೋಟಲ್ ಇದು 4.75 ಆಗುತ್ತೆ. ಹಾರ್ಮಲ್ ಲೆಂತು 5 ಇಂಚನ್ನ ತಗೋಬಹುದು. ತುಂಬ ಫಿಟ್ಟಿಂಗ್ ಬೇಕು ಅಂತ ಏನಿಲ್ಲ ಅಲ್ವಾ, ತುಂಬ ಪುಟ್ಟ ಮಕ್ಕಳಾಗಿರೋದ್ರಿಂದ ಆದಷ್ಟು ಸ್ವಲ್ಪ ಫ್ರೀಯಾಗಿದ್ದಷ್ಟು ತುಂಬ ಒಳ್ಳೆಯದು ಮಗುಗೆ ಬಟ್ಟೆ ಹಾಕೋದಕ್ಕೆ, ತೆಗೆಯೋದಕ್ಕೆ. ಹಾಗಾಗಿ ಹಾರ್ಮಲ್ ಲೆಂತನ್ನು 5 ಇಂಚ್ ತೊಗೊಂಡಿದ್ದೀನಿ. ಹಾಗೆ ಈಗ ಹಾರ್ಮಲ್ ಶೇಪು, ಇದು ಒಂದೇ ಶೇಪ್ ಸಾಕು. ಸ್ಲೀವ್ಲೆಸ್ಸು ಹೊಲಿತಾ ಇರೋದ್ರಿಂದ ನೀವು ಈ ಲೆಂತನ್ನು ಹಾರ್ಮಲ್ ಶೇಪ್ಗೆ 2 ಇಂಚು ಅಥವಾ 1.75 ತೊಗೋಬೋದು, ಚೆನ್ನಾಗಿ ಬರುತ್ತೆ. ಮತ್ತು ನೆಕ್ ಡೀಪ್ 3 ಇಂಚ್ ಬಂದಿದೆ. 3 ಇಂಚು ಫ್ರಂಟ್ ಟು ಬ್ಯಾಕ್ ಎರಡಕ್ಕೂ ಕೂಡ ಸಮಾನೆ ತಗೋತಾ ಇದ್ದೀನಿ. ಈ ಥರ ಲೈನ್ ಹಾಕ್ಕೊಂಡು ರೌಂಡ್ ಶೇಪ್ ಹಾಕೋಬೇಕು. ಫ್ರಂಟ್ ಟು ಬ್ಯಾಕ್ ಎರಡೂ ಕಡೆನೂ ಕೂಡ ರೌಂಡ್ ಶೇಪೇ ಹಾಕೋಬೇಕು. ಮಾರ್ಕಿಂಗ್ ಎಲ್ಲ ಕೂಡ ಮುಗ್ದಿದೆ. ಈಗ ಇದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳುವಾಗಲೂ ಕೂಡ ಅಷ್ಟೇ, ಏನು ಎಕ್ಸ್ಟ್ರಾ ಬಿಡಬೇಕು ಅಂತ ಏನಿಲ್ಲ, ನೋಡ್ಕೊಂಡು ನಾವೇನು ಮಾರ್ಕ್ ಮಾಡಿರ್ತೀವೋ ಅದ್ರ ಮೇಲೇನೆ ಈ ಥರ ಕಟ್ ಮಾಡ್ಕೋಬೇಕು. ಮತ್ತು ಇಲ್ಲಿ ನೆಕ್ ಶೇಪ್ ಕೂಡ ಕಟ್ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ಹಾಗೇನೆ ಬ್ಯಾಕ್ ಸೈಡ್ ಬೇಕಾದರೆ ಜಿಪ್ ಹಾಕೋಬೇಕು ಅಂದರೆ ಫುಲ್ ಓಪನ್ ಮಾಡ್ಕೊಳ್ಳಿ, ಅಥವಾ ಸುಮ್ಮನೆ ಒಂದೇ ಒಂದು ಉಕ್ಸ್ ಹಾಕೋ ಥರ ಇದ್ದರೆ ಸ್ವಲ್ಪ 1.5 ಇಂಚಷ್ಟು ಕಟ್ ಮಾಡ್ಕೊಂಡ್ರೆ ಸಾಕು. ನಾನು ಕೂಡ ಹಾಗೇನೆ ಬ್ಯಾಕ್ ಸೈಡಲ್ಲಿ ಒಂದು ಉಕ್ಸ್ ಹಾಕೋಣ ಅಂತ ಹೇಳಿ 1.5 ಇಂಚಷ್ಟು ಮಾತ್ರ ಲೆಂತ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸ್ಕರ್ಟ್ ಪೀಸ್ನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ದೊಡ್ಡ ಬಾರ್ಡರ್ ಇರುವಂಥ ಪೀಸೇನೆ ಇದು, ಆದರೆ ಕಲ್ಲರು ಸರಿಯಾಗಿ ಇಷ್ಟ ಆಗದಿರ ಈ ಬ್ಲೌಸ್ನ ಸ್ಟಿಚ್ ಮಾಡಲಿಲ್ಲ. ಈಗ ಈ ಥರ ಫ್ರಾಕ್ ಆಗ್ತಾ ಇದೆ, ತುಂಬ ಚೆನ್ನಾಗಿ ಒಳ್ಳೆ ಫುಲ್ಲು ಗ್ರ್ಯಾಂಡಾಗಿ ಮದುವೆಗಳಿಗೂ ಕೂಡ ಹಾಕೋಬೋದು, ಅಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು ಈ ಫ್ರಾಕ್ ಅಂತೂ. ಈಗ ಪೂರ್ತಿ ಉದ್ದ 18 ಬಂದಿದೆ. ನಾವು ಬಾಡಿ ಲೆಂತ್ ಕೂಡ 7 ಇಂಚು ತೊಗೊಂಡಿದ್ದೀವಿ. 18ರಲ್ಲಿ 7 ಇಂಚನ್ನು ಲೆಸ್ ಮಾಡಿ ಇನ್ನು 11 ಇಂಚನ್ನು ಇಲ್ಲಿ ತಗೋಬೇಕು. 11 ಇಂಚಲ್ಲಿ ಕೆಳಗಡೆ ಅರ್ಧ ಇಂಚು, ಮೇಲ್ಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ 12 ಇಂಚ್ ಆಗುತ್ತೆ. ಈ ಪೂರ್ತಿ ಉದ್ದ ಅಂದ್ರೆ ಫ್ರಾಕ್ಗೆ ಕೆಳಗಡೆ ಸ್ಕರ್ಟ್ಗೆ 12 ಇಂಚನ್ನು ತಗೋಬೇಕು. ನೀವು ಬೇಕಾದ್ರೆ ಇನ್ನು ಸ್ವಲ್ಪ ಉದ್ದ ತಗೊಂಡು ಫೋಲ್ಡಿಂಗ್ ಮಾಡಿ ಕೂಡ ಹೊಲಿಬೋದು, ಏನು ತೊಂದರೆ ಇಲ್ಲ. ನಾನಿಲ್ಲಿ 1 ಇಂಚ್ ಮಾತ್ರ ಎಕ್ಸ್ಟ್ರಾ ತಗೊಂಡಿದ್ದೀನಿ ಅಷ್ಟೇನೆ. ಕೆಳಗಡೆ ಸ್ಕರ್ಟ್ ಪೋರ್ಷನ್ ಕಟ್ ಮಾಡ್ಕೊಂಡಾದ್ಮೇಲೆ ಮೇಲೆ ಇರೋವಂಥ ಪೀಸಲ್ಲಿ ಈ ಥರ ಬಾಡಿ ಪೋರ್ಷನ್ನ ಕಟ್ ಮಾಡ್ಕೋಬೇಕು. ಒಂದು ಅರ್ಧ ಇಂಚು ಸುತ್ತನೂ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟೇನೆ ಇದ್ರ ಕಟಿಂಗು ಕಂಪ್ಲೀಟಾಗಿ ಮುಗ್ದೋಯ್ತು. ಫ್ರಾಕ್ ಕಟಿಂಗು ದೊಡ್ಡೋರ್ಗೆ ನೀವು ಸ್ಟಿಚ್ ಮಾಡಿದ್ರು ಕೂಡ ಇದೇ ಥರನೇ. ನೋಡೋಣ, ಸಾಧ್ಯ ಆದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ತುಂಬಾನೇ ಈಸಿ ಇರುತ್ತೆ. ಬ್ಲೌಸ್ಗಿಂತ ಚೂಡಿದಾರ್ಗಿಂತ ಈ ಥರ ಫ್ರಾಕ್ಗಳು, ಗೌನ್ಗಳು ಸ್ಟಿಚ್ ಮಾಡೋದಂತೂ ತುಂಬಾನೇ ಈಸಿ ಇರುತ್ತೆ. ಈಗ ಇದನ್ನ ಅಟ್ಯಾಚ್ ಮಾಡ್ಕೊಳ್ಳೋದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಚಿಕ್ಕ ಮಕ್ಕಳು ತುಂಬಾನೇ ಸೆನ್ಸಿಟಿವ್ ಆಗಿರ್ತಾರೆ. ಈ ಥರ ನಾವು ಜರಿ ಇರುವಂಥ ಬಟ್ಟೆಲಿ ಫ್ರಾಕ್ಗಳನ್ನ ಹೊಲಿತೀವಿ ಅಂದರೆ ಅದು ಅವರಿಗೆ ಇರಿಟೇಷನ್ ಆಗಬಾರ್ದು. ಹಾಗಾಗಿ ಕಂಪ್ಲೀಟಾಗಿ ಎಲ್ಲನೂ ಕೂಡ ಇನ್ಔಟ್ ಮಾಡಿಕೊಂಡು ಹೊಲಿಬೇಕು. ಹಾಗಾಗಿ ಲೈನಿಂಗ್ನ ಈ ಥರ ಇಟ್ಕೊಂಡು ಸುತ್ತ ನಾನು ಸ್ಟಿಚ್ ಮಾಡಿ ಅದನ್ನ ಟರ್ನ್ ಮಾಡಿಕೊಂಡು ಕಿನಾರಿ ಹಾಕಿ ಆಮೇಲೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ತುಂಬಾ ಈಸಿನೇ ಇರುತ್ತೆ. ಈ ತರ ಮಾಡೋದ್ರಿಂದ ನೀವು ಓವರ್ಲಾಕ್ ಕೂಡ ಮಾಡಬೇಕಾಗಿಲ್ಲ. ಒಳಗಡೆ ಫಿನಿಶಿಂಗ್ ತುಂಬಾ ನೀಟಾಗಿ ಬರುತ್ತೆ. ಮಕ್ಕಳಿಗೆ ಯಾವುದೇ ರೀತಿ ಚುಚ್ಚೋದು, ಇರಿಟೇಷನ್ ಆಗೋದು ಆ ಥರದ್ದು ಏನೂ ಆಗೋದಿಲ್ಲ. ಒಳಗಡೆ ಕೂಡ ಫಿನಿಶಿಂಗ್ ಅಂತೂ ತುಂಬಾ ನೀಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಕಂಪ್ಲೀಟಾಗಿ ಪೂರ್ತಿ ಸ್ಟಿಚ್ ಹಾಕೊಂಡಿದ್ದೀನಿ. ಹಾಗೆ ನ್ಯಾಚ್ ಹೊಡ್ಕೊಳ್ತಾ ಇದ್ದೀನಿ. ಇವಾಗ ಲೈನಿಂಗ್ನ ಈ ಕಡೆಗೆ ತಿರುಗಿಸ್ಕೊಂಡು ಎಡ್ಜಸ್ ಎಲ್ಲ ನೀಟಾಗಿ ಆ ತುದಿನೆಲ್ಲ ಹೊರಗಡೆ ತೆಗೆದು ಮತ್ತೆ ಕಿನಾರಿ ಸ್ಟಿಚ್ ಹಾಕಬೇಕು. ಆಗ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಫ್ರಂಟು ಬ್ಯಾಕು ಎರಡೂ ಪೀಸ್ ಕೂಡ ಇದೇ ಥರನೇ ಮಾಡ್ಕೋಬೇಕು. ನೀಟಾಗಿ ಗಮನಿಸ್ಕೊಳ್ಳಿ ಇದನ್ನ ಮಾತ್ರ, ತುಂಬ ಚೆನ್ನಾಗಿ ಬರುತ್ತೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ರೆಡಿಮೇಡ್ ಫ್ರಾಕ್ಗಳು ನೀವು ನೋಡಿರ್ಬೋದು, ಇದೇ ಥರನೇ ಮಾಡಿರ್ತಾರೆ. ನೋಡಿ, ಈ ಥರ ಟರ್ನ್ ಮಾಡ್ಕೊಂಡಾದ್ಮೇಲೆ ಆ ಮೂಲೆ ಮೂಲೆ ತುದಿ ಏನಿರುತ್ತೆ ಅದನ್ನೆಲ್ಲ ಒಂದು ಸೂಜಿ ಆಗಲಿ ಪಿನ್ನಲ್ಲಾಗಲಿ ಸ್ವಲ್ಪ ಹೀಗೆ ತೆಗೆದ್ರೆ ಅದು ಶಾರ್ಪ್ ಆಗಿ ಹೊರಗಡೆ ಬರುತ್ತೆ. ಆಮೇಲೆ ನಾವು ಅದ್ರ ಮೇಲೆ ನೀಟಾಗಿ ಕಿನಾರಿ ಸ್ಟಿಚ್ ಹಾಕ್ಬಿಟ್ರೆ ತುಂಬ ಪರ್ಫೆಕ್ಟಾಗಿ ಫಿನಿಶಿಂಗ್ ಅಂತೂ ಅಷ್ಟು ಚೆನ್ನಾಗಿ ಬರುತ್ತೆ. ಈಗಿಲ್ಲಿ ನೋಡ್ಬೋದು, ಇದು ಬ್ಯಾಕ್ ಪೀಸ್ನು ನಾನು ಫಸ್ಟು ಸ್ಟಿಚ್ ಮಾಡಿರೋದು. ಇಲ್ಲಿ ಒಂದು ಹುಕ್ಸ್ ಹಾಕಕ್ಕೆ ಅಂತ ಹೇಳಿ ನೋಡಿ ಈ ಥರ 1.5 ಇಂಚಿಗೆ ಮಾತ್ರ ಆ ಲೆಂತ್ನ ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ. ಈ ಥರ ಎಡ್ಜಸ್ಸಲ್ಲಿ ಸ್ಟಿಚ್ ಹಾಕೋಬೇಕು. ಕೆಳಗಡೆ ಮಾತ್ರ ನಾನು ಸ್ವಲ್ಪ ಬಿಟ್ಟಿದ್ದೀನಿ. ಈಗ ಅದನ್ನ ಲೆವೆಲಾಗಿ ಕಟ್ ಮಾಡ್ಕೊಂಡು ಆಮೇಲೆ ಸ್ಕರ್ಟ್ನ ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಈಗ ಸ್ಟಿಚ್ ಹಾಕಿ ಅಲ್ಲಿರುವಂಥ ಎಕ್ಸ್ಟ್ರಾ ಪೀಸ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಪೀಸ್ನ ಇಟ್ಟು ಒಂದೇ ಲೆವೆಲ್ಗೆ ಬಂದಿದೆಯಾ ಅಂತ ಕೂಡ ಚೆಕ್ ಮಾಡ್ಕೊತಾ ಇದ್ದೀನಿ. ಫ್ರಂಟು ಬ್ಯಾಕು ಎರಡನ್ನೂ ಕೂಡ ಅದೇ ಥರನೇ ಸ್ಟಿಚ್ ಮಾಡಿ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ಕರ್ಟ್ನ ಅಟ್ಯಾಚ್ ಮಾಡಬೇಕು. ಸಪ್ರೇಟ್ ಸಪ್ರೇಟಾಗೇ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನಿಮಗೆ ಸ್ಟಿಚ್ ಮಾಡೋದಕ್ಕೆ ಕೂಡ ಈಸಿ ಆಗುತ್ತೆ.
ಕೆಳಗಡೆ ಸ್ಕರ್ಟ್ ಪೀಸ್ ಇಟ್ಟಿದ್ದೀನಿ, ಮೇಲೆ ಬಾಡಿ ಪೀಸ್ನ ಇಟ್ಕೊಂಡು ಈ ಥರ ಫಿಲ್ಟ್ ಕೊಡ್ತಾ ಹೋಗಬೇಕು. ಇದು ಯೂನಿಫಾರ್ಮ್ಗೆ ಫಿಲ್ಟ್ ಕೊಡ್ತಾರಲ್ಲ, ಆ ಥರ ಕೊಡಬೇಕು. ಒಂದು ಆ ಕಡೆ ಒಂದು ಈ ಕಡೆ, 1 ಇಂಚು ಅಥವಾ 1.5 ಇಂಚು ಗ್ಯಾಪಲ್ಲಿ ಫಿಲ್ಟ್ ಕೊಟ್ಟರೆ ಸಾಕಾಗುತ್ತೆ. ನೋಡಿ, ನೀಟಾಗಿ ಬರುತ್ತೆ. ಫಸ್ಟು ಸ್ಟಾರ್ಟ್ ಮಾಡುವಾಗ 1 ಇಂಚಷ್ಟು ಬಿಟ್ಟು ಆಮೇಲೆ ಫಿಲ್ಟ್ ಕೊಡೋದಕ್ಕೆ ಶುರು ಮಾಡಬೇಕು. ಯಾಕಂದ್ರೆ ಅದು ಒಳಗಡೆ ನಾವು ಸೈಡ್ ಜಾಯಿನ್ ಮಾಡಿದಾಗ ಆ ಜಾಯಿಂಟಲ್ಲಿ ಹೋಗ್ಬಿಡುತ್ತೆ. ಹಾಗಾಗಿ 1 ಇಂಚಷ್ಟು ಸ್ಟಿಚ್ ಮಾಡ್ಕೊಂಡು ಮುಂದೆ ಬಂದು ಆಮೇಲೆ ಫಿಲ್ಟ್ ಕೊಡೋದಕ್ಕೆ ಶುರು ಮಾಡಬೇಕು. ಈ ಥರ ಮಾಡಿದ್ರೆ ಒಂದೇ ಸಲಗೆ ಕೆಲಸ ಮುಗಿಯುತ್ತೆ. ನಾವು ಫಸ್ಟು ಸ್ಕರ್ಟ್ಗೆ ಫಿಲ್ಟನ್ನ ಹೊಲ್ಕೊಂಡು ಆಮೇಲೆ ಮತ್ತೆ ಮೇಲೆ ಬಾಡಿ ಪೀಸ್ನ ಅಟ್ಯಾಚ್ ಮಾಡ್ತೀವಿ ಅಂದರೆ ತುಂಬ ಕಷ್ಟ. ಕೆಲವು ಸಲ ಲೆವೆಲ್ ಬರಲಿಲ್ಲ ಅಂದರೆ ಮತ್ತೆ ಬಿಚ್ಚಬೇಕು, ಫಿಲ್ಟ್ ಹಿಡಿಬೇಕು. ಅದ್ರ ಬದಲು ಈ ಥರ ಒಟ್ಟಿಗೆ ಕೆಲಸ ಸ್ಟಿಚ್ ಮಾಡ್ಕೊಳ್ತಾ ಹೋದರೆ ಕೆಲಸ ಬೇಗ ಮುಗಿಯುತ್ತೆ. ನೀವಿಲ್ಲಿ ನೋಡ್ಬೋದು. ಮತ್ತು ನಮಗೆ ಲೆಂತ್ ಕೂಡ ಜಾಸ್ತಿ ಬರುತ್ತಾ ಕಡಿಮೆ ಬರುತ್ತಾ ಅನ್ನೋದು ಕೂಡ ಗೊತ್ತಾಗ್ಬಿಡುತ್ತೆ. ಅದನ್ನ ನೋಡಿಕೊಂಡು ನಾವು ಫೋಲ್ಡಿಂಗ್ನ ಜಾಸ್ತಿ ಮಾಡಬೇಕಾ ಕಡಿಮೆ ಮಾಡಬೇಕಾ ಅಂತ ಕೂಡ ಒಂದೇ ಸಲ ಗೊತ್ತಾಗ್ಬಿಡುತ್ತೆ. ಸ್ವಲ್ಪ ಸ್ಟಾರ್ಟಿಂಗು ಕಲಿಯುವಾಗ ಕಷ್ಟ ಅನ್ನಿಸ್ಬೋದು, ಆದರೆ ಕಲ್ತು ಬಿಟ್ರೆ ತುಂಬ ಈಸಿ ಮೆಥಡ್ ಇದು. ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ನೀವು ನೋಡಿದ್ರಲ್ಲ, ನೋಡಿ ಎಷ್ಟು ಪರ್ಫೆಕ್ಟಾಗಿ ನೀಟಾಗಿ 1.5 ಇಂಚ್ಗೆ ಒಂದೊಂದು ಫಿಲ್ಟ್ ನೆರಿಗೆಗಳು ಬಂದಿದೆ. 1.5 ಇಂಚ್ಗೆ ಒಂದೊಂದು ನೆರಿಗೆನ ಕೊಟ್ಟಿದ್ದೀನಿ. ಇದನ್ನ ಬಾಕ್ಸ್ ಟೈಪ್ ಫಿಲ್ಟ್ ಅಂತ ಕೂಡ ಹೇಳ್ತಾರೆ, ಅಥವಾ ಯೂನಿಫಾರ್ಮ್ಗೆ ಕೊಡುವಂಥ ಫಿಲ್ಟ್ ಅಂತ ಕೂಡ ಹೇಳ್ತಾರೆ. ನೋಡಿ, ಈ ಥರ ಕೊಡೋಕ್ಕಾಗಲ್ಲ ಅಂದರೆ ನಾರ್ಮಲ್ ಆಗಿ ನರಿಗೆ ಇಟ್ಟು ಕೂಡ ಸ್ಟಿಚ್ ಮಾಡ್ಬೋದು, ಅದನ್ನು ಕೂಡ ಚೆನ್ನಾಗಿ ಬರುತ್ತೆ. ಇದೊಂದು ಆಫ್ ವೈಟ್ದು ಪೀಸು ಸ್ವಲ್ಪ ಉಳಿದಿತ್ತು, ಸುಮಾರು 1.5 ಮೀಟ್ರಷ್ಟಿದೆ. ಹಾಗಾಗಿ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಇದನ್ನೇ ನಾನು ಒಳಗಡೆಗೆ ಲೈನಿಂಗ್ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಸಿಲ್ಕ್ ಬಟ್ಟೆ, ಮಕ್ಕಳಿಗೆ ಒಂಥರ ಸಾಫ್ಟಾಗಿ ಇರುತ್ತೆ ಅಂತ ಹೇಳಿ ಇದನ್ನು ಹಾಕ್ತಾ ಇದ್ದೀನಿ. ಕೆಳಗಡೆ ಡಬಲ್ ಫೋಲ್ಡಿಂಗ್ ಮಾಡಿ ಹೊಲ್ಕೊಂಡು ಈಗ ನೋಡಿ ಇದನ್ನು ಕೂಡ ಅಷ್ಟೇ, ಇಲ್ಲಿ ಮೇಲ್ಗಡೆ ಬಾಡಿ ಪೀಸ್ ಮೇಲೆ ಇಟ್ಕೊಂಡಿದ್ದೀನಿ. ಒಂದು 2-3 ಕಡೆ ಫಿಲ್ಟ್ನ ಕೊಟ್ಟು ಸ್ಟಿಚ್ ಮಾಡಿಕೊಂಡು ಆ ಕಡೆಗೆ ಟರ್ನ್ ಮಾಡಿದ್ರೆ ಕಚ್ಚಾ ಎಲ್ಲ ಒಳಗಡೆ ಸೇರ್ಕೊಳ್ಳುತ್ತೆ. ಓವರ್ಲಾಕ್ ಮಾಡಿಸ್ಬೇಕು ಅನ್ನೋ ಅವಶ್ಯಕತೆನೇ ಇರೋದಿಲ್ಲ. 2 ಸೈಡಲ್ಲಿ ಮಾತ್ರ ಓವರ್ಲಾಕ್ ಮಾಡಿಸಿದ್ರೆ ಸಾಕಾಗತ್ತೆ, ಇನ್ನು ಎಲ್ಲೂ ಕೂಡ ಓವರ್ಲಾಕ್ ಮಾಡಿಸ್ಬೇಕು ಅನ್ನೋ ಇದಿಲ್ಲ. ಮತ್ತು ದಾರಗಳು ಇಳ್ಕೊಳ್ಳುತ್ತೆ, ಈ ಬಟ್ಟೆ ಜರಿ ಬಟ್ಟೆ ಆಗಿರೋದ್ರಿಂದ ಮಕ್ಕಳಿಗೆ ಚುಚ್ಚುತ್ತೆ ಅನ್ನೋ ಥರದ್ದು ಏನೂ ಇರೋದಿಲ್ಲ. ತುಂಬ ನೀಟಾಗಿ ಒಳ್ಳೆ ಫಿನಿಶಿಂಗ್ ಬರುತ್ತೆ, ಎಲ್ಲೂ ಕೂಡ ಕಚ್ಚಾ ಹೊರಗಡೆ ಕಾಣಿಸೋದಿಲ್ಲ. ಈ ಥರ ಸ್ಟಿಚ್ ಮಾಡಬೇಕು. ಎರಡೂ ಕಡೆನೂ ಇದೇ ಥರ ಸ್ಟಿಚ್ ಮಾಡಿ.
ಹಲೋ, ಏನೇ? ಹಾಂ.
ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಕಚ್ಚಾ ಎಲ್ಲ ಒಳಗಡೆ ಸೇರ್ಕೊಂಡಿದೆ. ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲ್ಗಡೆ ಕಿನಾರಿ ಹಾಕಬೇಕು ಅಂತ ಏನಿಲ್ಲ, ತುಂಬ ಪರ್ಫೆಕ್ಟಾಗಿ ನೀಟಾಗಿ ಬಂದಿರುತ್ತೆ. ಈಗ ಇನ್ನೊಂದು ಪೀಸನ್ನು ಕೂಡ ಇದೇ ಥರನೇ ರೆಡಿ ಮಾಡ್ಕೋಬೇಕು. ಅದನ್ನು ಕೂಡ ಅಷ್ಟೇ ನೋಡಿ, ಈ ಥರ ಸ್ಕರ್ಟ್ ಕೆಳಗಡೆ ಇರಬೇಕು, ಬಾಡಿ ಪೀಸ್ ಮೇಲಿರಬೇಕು. ಅದ್ರ ಮೇಲೆ ಲೈನಿಂಗ್ ಪೀಸ್ನ ಇಟ್ಟು ಸ್ಟಿಚ್ ಮಾಡಿ ಆ ಕಡೆಗೆ ಟರ್ನ್ ಮಾಡ್ಕೋಬೇಕು. ಈಗ ಎರಡೂ ಪೀಸ್ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈವಾಗ ಶೋಲ್ಡರ್ ಜಾಯಿನ್ ಮಾಡ್ತಾ ಇದ್ದೀನಿ. ಶೋಲ್ಡರ್ ಜಾಯಿನ್ ಮಾಡುವಾಗಲೂ ಕೂಡ ಅಷ್ಟೇ ನೋಡಿ, ಅಬ್ಸರ್ವ್ ಮಾಡ್ಕೊಳ್ಳಿ ಯಾವ ಥರ ಮಾಡ್ತಾ ಇದ್ದೀನಿ ಅಂತ.
ಕಂಪ್ಲೀಟಾಗಿ ಇನ್ಔಟ್ ಮಾಡಿರೋದ್ರಿಂದ ಶೋಲ್ಡರ್ ಹತ್ರ ಕೂಡ ಯಾವುದೇ ಥರ ದಾರ ಈಜ್ಕೊಂಡು ಬರೋದಾಗ್ಲಿ, ಚುಚ್ಚುತ್ತೆ ಅನ್ನೋದಾಗ್ಲಿ, ಅಲ್ಲಿ ಓವರ್ಲಾಕ್ ಮಾಡಿಸ್ಬೇಕು ಅನ್ನೋದಾಗ್ಲಿ ಏನೂ ಇರೋದಿಲ್ಲ. ನೀಟಾಗಿ ಡಬಲ್ ಸ್ಟಿಚ್ ಹಾಕಿ ಆಮೇಲೆ ಅದ್ರ ಮೇಲ್ಗಡೆ ಕಚ್ಚಾನ ಟರ್ನ್ ಮಾಡಿ ಅದ್ರ ಮೇಲೂ ಕೂಡ ಒಂದು ಟೆನ್ಷನ್ ಗ್ಯಾಪಲ್ಲಿ ಸ್ಟಿಚ್ ಹಾಕೊಂಡ್ರೆ ಅದು ಕೂಡ ಫಿನಿಶಿಂಗ್ ನೀಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ವಾ, ಈ ಥರನೇ ಸ್ಟಿಚ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ. ಮತ್ತು ಸ್ಟಿಚಿಂಗ್ ಕೂಡ ಬೇಗ ಆಗುತ್ತೆ, ತುಂಬ ಏನು ಟೈಮ್ ತಗೊಳ್ಳೋದಿಲ್ಲ. ಒಂದು 20 ನಿಮಿಷದಲ್ಲಿ ನಾನು ಈ ಫ್ರಾಕ್ನ ಸ್ಟಿಚ್ ಮಾಡಿ ಮುಗಿಸಿದ್ದೀನಿ. ಇನ್ನು ಈಗ ಕಲಿತಾ ಇರೋರಿಗೆ ಅಂತಂದರೆ 1 ಅವರ್ ಆದ್ರೂ ಬೇಕಾಗತ್ತೆ. ಆದರೆ ನೀಟಾಗಿ ಹೊಲಿಬೋದು ಮತ್ತು ತುಂಬ ಈಸಿ ಮೆಥಡ್ ಇದೆ, ಯಾರಿಗೆ ಬೇಕಾದರೂ ಈಸಿಯಾಗಿ ಅರ್ಥ ಆಗುತ್ತೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಸೈಡ್ ಜಾಯಿನ್ ಮಾಡ್ತಾ ಇದ್ದೀನಿ. ನಾನೇನು ನಮ್ಮ ಪಾಪುಗೆ ಬಾಡಿ ಮೆಜರ್ಮೆಂಟ್ನ ತೊಗೊಂಡಿದ್ದೀನಿ, ಅದಕ್ಕಿಂತನೂ ಅರ್ಧ ಇಂಚು ಲೂಸ್ ಇಟ್ಟಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಸ್ವಲ್ಪ ಫ್ರೀ ಆಗಿರಲಿ ಅಂತ ಹೇಳಿ ಅಷ್ಟೇ. ನೀವು ಬೇಕಾದರೆ ಕರೆಕ್ಟ್ ಮೆಜರ್ಮೆಂಟ್ಗೂ ಕೂಡ ಮಾಡ್ಬೋದು. ಒಂದು ಸ್ವಲ್ಪ ಲೂಸ್ ಇದ್ರೂ ಏನು ತೊಂದರೆ ಇಲ್ಲ, ತುಂಬ ಲೂಸ್ ಆದರೆ ನೋಡ್ಕೊಂಡು ಬೇಕಾದ್ರೆ ಇನ್ನೊಂದು ಸ್ಟಿಚ್ ಹಾಕೋಬೋದು. ಈಗ ಎರಡೂ ಕಡೆ ಕೂಡ ಸ್ಟಿಚ್ ಹಾಕೊಂಡಿದ್ದೀನಿ, ಡಬಲ್ ಸ್ಟಿಚ್ ಹಾಕಿದ್ದೀನಿ. ಸುಮ್ಮನೆ ಒಂದು ಬೋ ಇಡೋಣ ಅಂತ ಹೇಳಿ ಸ್ವಲ್ಪ ಪೀಸ್ ಉಳಿದಿತ್ತು, ಅದರಲ್ಲಿ ಹಾಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಚಿಕ್ಕದಾಗಿ ಕೊಟ್ಟಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತು, ಆಮೇಲೆ it's okay ಇರಲಿ ಬಿಡು ಅಂತ ಹೇಳಿ ಸ್ವಲ್ಪ ದೊಡ್ಡದಾಯಿತು. ಆದರೆ ಅದು ಕೂಡ ಒಂಥರ ಡಿಸೈನ್ ಆಗೋಯ್ತು. ಏನೇ ಮಾಡಿದ್ರು ಅಷ್ಟೇ, ನಾವು ಹೊಸದಾಗಿ ಏನೇ ಟ್ರೈ ಮಾಡಿದ್ರು ಅದೊಂದು ಹೊಸ ರೂಪ ಪಡ್ಕೊಳ್ಳುತ್ತೆ. ಹಾಗಾಗಿ ಇದು ಕೂಡ ಒಂದು ರೀತಿ ಹೊಸ ಡಿಸೈನ್ ಆಯಿತು ಅಂತ ಅನ್ನಿಸ್ತು. ಅವಳಿಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಖುಷಿ ಆಯಿತು. ಪಾಪುಗೆ ಹೊಸಲು ದಾಟಿಸ್ಬೇಕಾಗಿತ್ತು. ಈಗ ಅವಳು ಪುಟ್ ಪುಟ್ ಹೆಜ್ಜೆ ಇಡೋದಕ್ಕೆ ಮತ್ತೆ ನಿಂತ್ಕೊಳ್ಳೋದಕ್ಕೆಲ್ಲ ಶುರು ಮಾಡಿದಾಳೆ. ಹಾಗಾಗಿ ಮಗುಗೆ ಒಳ್ಳೆ ದಿನ ಹೊಸಲು ದಾಟಿಸ್ಬೇಕು ಅಂತ ಹೇಳಿ ಭಾನುವಾರ 2ನೇ ತಾರೀಕು ವಸಂತ ಪಂಚಮಿ ಇತ್ತಲ್ವ, ಅವತ್ತು ಹೊಸಲು ದಾಟಿಸ್ಬೇಕು ಅಂತ ಹೇಳಿ ಈ ಫ್ರಾಕ್ನ ಅವಳಿಗೆ ಸ್ಟಿಚ್ ಮಾಡಿ ಕೊಟ್ಟಿದ್ದು ನನ್ನ ಕಡೆಯಿಂದ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಮುದ್ದಾಗಿ ಕಾಣ್ತಾ ಇದ್ಲು. ಆ ಫೋಟೋ ಕೂಡ ಹಾಕಿದ್ದೀನಿ, ನೋಡಿ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ. ಹಾಗೆ ಈ ವಿಡಿಯೋ ನಿಮಗೆ ಅರ್ಥ ಆಯ್ತಾ ಅಥವಾ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಹೆಚ್ಚು ಹೆಚ್ಚು ಟೈಲರಿಂಗ್ ವಿಡಿಯೋ ಶೇರ್ ಮಾಡಬೇಕು ಅಂತ ನನಗೂ ಇಷ್ಟಾನೇ, ಸ್ವಲ್ಪ ಬ್ಯುಸಿ ಇರೋ ಕಾರಣ ಆಗ್ತಾ ಇಲ್ಲ. ಸಾಧ್ಯವಾದಷ್ಟು ನಿಮಗೆ ರೆಗ್ಯುಲರ್ ಆಗಿ ವಿಡಿಯೋ ಶೇರ್ ಮಾಡೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ತುಂಬ ಜನ 36 ಮೆಜರ್ಮೆಂಟ್ದು ಬ್ಲೌಸ್ ಕಟಿಂಗ್ದು ವಿಡಿಯೋ ಹಾಕಿ ಅಂತ ಕೇಳಿದ್ದೀರಾ, ಖಂಡಿತ ಆದಷ್ಟು ಬೇಗ ಅದನ್ನು ಶೇರ್ ಮಾಡ್ತೀನಿ. ಹಾಗೆ ಈಗ ಮದುವೆ ಸೀಸನ್ ಆಗಿರೋದ್ರಿಂದ ಒಂದಷ್ಟು ಡಿಸೈನ್ ಬ್ಲೌಸ್ಗಳು ಕೂಡ ಸ್ಟಿಚ್ ಮಾಡ್ತಾ ಇದ್ದೀನಿ, ಅದರದ್ದು ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ನೋಡಿ, ಈ ಒಂದು ಬೋನ ನೀವು ಎಲ್ಲಿ ಬೇಕಾದ್ರೂ ಫಿಕ್ಸ್ ಮಾಡ್ಕೋಬೋದು. ಈ ಥರ ಮಿಡಲಲ್ಲಿ, ನೆಕ್ ಹತ್ರ ಅಥವಾ ಸೈಡಲ್ಲಿ ಬರೋ ಥರ ಹೇಗೆ ಬೇಕಾದರೂ ನೀವು ಅಟ್ಯಾಚ್ ಮಾಡ್ಬೋದು. ಮತ್ತು ಅಲ್ಲಿ ಮಧ್ಯದಲ್ಲಿ ಒಂದು ಶೋ ಬಟನ್ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಕೂಡ ಇದಿಷ್ಟು ಕಂಪ್ಲೀಟ್ ಮಾಡಿದೆ. ಹಾಗೆ ನೆಕ್ ಸ್ವಲ್ಪ ಪ್ಲೇನ್ ಇದೆ ಅಂತ ಅನ್ನಿಸ್ತು, ಒಂದು ಸ್ವಲ್ಪ ಲೇಸ್ ಇತ್ತು ಇದಕ್ಕೆ ಮ್ಯಾಚ್ ಆಗೋ ಥರದ್ದು. ಆಮೇಲೆ ಅದನ್ನು ಕೂಡ ನೆಕ್ಗೆ ಸ್ಟಿಚ್ ಮಾಡಿದ್ಮೇಲೆ ತುಂಬ ಗ್ರ್ಯಾಂಡಾಗೆ ಕಾಣಿಸ್ತಾ ಇತ್ತು ಫ್ರಾಕ್ ಅಂತೂ. ಚಿಕ್ಕ ಚಿಕ್ಕ ಮಕ್ಕಳಿಗೆ ರಿಸೆಪ್ಷನ್ಗೆಲ್ಲ ಈ ಥರ ಫ್ರಾಕ್ನ ಹಾಕ್ಬೋದು, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಶೈನಿಂಗ್ ಆಗಿ, ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ ಹಾಕೊಂಡಿದ್ದಾಳೆ, ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳಿ. ಆ ಲೆಂತ್ ಆಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಬಂದಿದೆ ಅವಳಿಗೆ. ಇನ್ನು ಇದನ್ನ ಐರನ್ ಮಾಡಿಬಿಟ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಅಷ್ಟು ಟೈಮ್ ಇಲ್ಲದ ಕಾರಣ ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ. ನೋಡಿ ಈ ಫ್ರಾಕ್ ಹೇಗಿದೆ ಅಂತ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಇದು ಇನ್ನು ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅವರ ಮೆಜರ್ಮೆಂಟ್ ಪ್ರಕಾರ ಯಾವ ರೀತಿ ಸ್ಟಿಚ್ ಮಾಡ್ಕೋಬೋದು ಅನ್ನುವಂಥ ಬೇರೆ ಬೇರೆ ಡಿಸೈನ್ ಫ್ರಾಕ್ಗಳನ್ನ ಕೂಡ ಆದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರ್ಲಾ?